ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಒಳ್ಳೆಯ ಬಂಗು ಹೋಗಲಾಡಿಸುವಂಥ ಒಂದು ಹೋಮ್ ರೆಮಿಡಿಯನ್ನು ತೊಗೊಂಬಂದಿದ್ದೀನಿ. ಬಹಳನೇ ಬಹಳನೇ ಈಸಿಯಾಗಿತ್ತು. ಒಂದು ರೂಪಾಯಿ ನೀವು ಖರ್ಚು ಮಾಡೋದು ಬೇಡ. ಇದರಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡದೇನೆ ನೀವು ನಿಮ್ಮ ಒಂದು ಬಂಗನ್ನು ಕಳ್ಕೊಬೋದು. ಹೆಂಗಪ್ಪ ಇವರು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಕ್ಕೆ ಇಂಥವೆಲ್ಲ ಕ್ರೀಮ್ ಹಚ್ಚಾಕೊಂತೀವಿ, ಈ ರೀತಿಯಾಗಿರುವಂಥ ಎಲ್ಲ ಟ್ರೀಟ್ಮೆಂಟ್ ಮಾಡ್ಕೊಳಕೊಂತೀವಿ, ಅಷ್ಟೊಂದ್ರೂ ಬಂಗು ಹೋಗ್ತಿಲ್ಲ, ಒಂದು ರೂಪಾಯಿ ಖರ್ಚಿಲ್ದಂಗೆ ಹೆಂಗೆ ಕಡಿಮೆ ಮಾಡ್ಕೋಬೋದಪ್ಪ ಇದನ್ನ ಅಂತ ಅಂತ ಹೇಳಿ ಯೋಚನೆ ಮಾಡಕೊಂತೀರ. ನಾನು ಮೊದಲಿಗೆ ಹೇಳಿದ್ದೆ ಒಂದು ವಿಡಿಯೋ ಒಳಗೆ, ಇಲ್ಲಿ ನೋಡ್ರಿ, ಈ ಹೂವು ಸಿಕ್ಕರೆ ನಿಮ್ಗೆ ಬಿಡಬೇಡ್ರಿ ಅಂತ ಅಂತ ಹೇಳಂದು ಇದನ್ನು ನಾನು ಹೂವು ನಾನು ತೋರಿಸಿದ್ದೆ ಇನ್ನು ಹಳೆ ವಿಡಿಯೋ ಒಳಗೆ ನಾನು ತೋರಿಸೀನಿ. ಅದಕ್ಕೆ ಆವರಿಕೆ ಹೂವು, ಹೊನ್ನರಿಕೆ ಹೂವು ಮತ್ತು ಹೊನ್ನಂಬ್ರಿ ಹೂವು ಅಂತ ಅಂತ ಹೇಳಂದು ಹೇಳ್ತಾರೆ. ಮತ್ತು ಅದಕ್ಕೆ ಸ್ವರ್ಣ ಪುಷ್ಪ ಅಂತ ಹೇಳಂದು ಕರೀತಾರ ಅಂತ ಅಂತ ಹೇಳಂದು ಹೇಳಿದ್ದೆ. ಮತ್ತು ನಾನು ಅದನ್ನ ತೋರಿಸಿನೇ ತೋರಿಸಿದ್ದೆ ನಿಮಗೆ. ಆ ಹೂವು ಎಲ್ಲೇ ಸಿಕ್ಕರೂ ನೀವು ಬಿಡಕ್ಕೆ ಹೋಗ್ಬೇಡ್ರಿ ಅಂತಾನು ನಾನು ನಿಮಗೆ ಹೇಳಿದ್ದೆ. ಎಲ್ಲರೂ ಹೋಗ್ರಿ, ರೋಡ್ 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 ಸೈಡಲ್ಲಿ ನಿಮ್ಗೆ ಆ ಹೂವು ಸಿಗುತ್ತೆ. ಆ ಹೂವನ್ನು ಎಲ್ಲೆಲ್ಲೇ ಸಿಗುತ್ತೋ ಅಲ್ಲೆಲ್ಲಿ ಬಿಡಕ್ಕೆ ಹೋಗ್ಬೇಡ್ರಿ. ಎರಡ ಹೂವು ಸಿಕ್ಕರು ಸಾಕು, ಅವನು ಕಿತ್ಕೊಂಬರ್ರಿ. ಯಾಕಂದ್ರೆ ನಾವು ಅದನ್ನ ಒಣಗಿಸಿ ಇಟ್ಕೊಂತೀವಿ, ನಮಗೆ ಅಂದ್ರೆ ಫ್ರೆಶ್ ಆಗು ನಾವು ಮಾಡ್ಬೋದು. ಬೇಕಿದ್ರೆ ನಾವು ಫ್ರೆಶ್ ಆಗಿನೂ ನಾವು ಯಾವ ರೀತಿ ಅದನ್ನ ಯೂಸ್ ಮಾಡ್ಬೋದು ಅಂತಾನು ತೋರಿಸಿದ್ದೀನಿ. ನಾವು ಫೇಸ್ ಪ್ಯಾಕ್ ಹಾಕಿನೂ ತೋರಿಸಿದ್ದೀನಿ. ಆಮೇಲೆ ಕೊಬ್ಬರಿ ಎಣ್ಣೆ ಒಳಗೆ ಅದನ್ನು ಹಾಕಿ ಒಂದು ಆರು ದಿನ ನಾವು ಬಿಸಿಲಲ್ಲಿ ಇಟ್ಟು ನಾವು ಮುಖಕ್ಕೆ ಅದನ್ನ ಅಪ್ಲೈ ಮಾಡೋದನ್ನು ನಾನು ನಿಮ್ಗೆ ತೋರಿಸ್ಕೊಟ್ಟಿನಿ. ಆ ವಿಡಿಯೋಗಳನ್ನ ಯಾರು ನೋಡಿಲ್ಲ ಅದನ್ನ ನೋಡಿರಿ, ಫಾಲೋ ಮಾಡಿರಿ. ಭಾಳಷ್ಟು ಜನ ಅದನ್ನ ತೊಗೊಂಡು ಬಂದು ಹೂವು ತೊಗೊಂಡು ಬಂದು ಅದನ್ನು ಯೂಸ್ ಮಾಡೋಕ್ಕುಂತವ್ರು ಅದಾರ. ಆದ್ರೆ ಆ ಹೂವನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳೋದು ಗೊತ್ತಾಗದೇ ಇರೋದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಏನೇನೆಲ್ಲ ಮಾಡಬೇಕು ಮತ್ತು ಯಾವ ರೀತಿ ಈ ಒಂದು ಹೂವನ್ನು ಬಳಸ್ಕೋಬೇಕು ಅಂತ ಅಂತ ಹೇಳಂದು ಹೇಳ್ತೀನಿ ನಾನು. ಅದಕ್ಕೂ ಮೊದಲು ಎಲ್ಲಿಗೆ ನಿಂತೈತೋ ಅಲ್ಲಿಗೆ ನಿಂತುಬಿಟ್ಟೈತಿ ನನ್ನ ಸಬ್ಸ್ಕ್ರೈಬರ್ಸು. ಎಲ್ಲಿ ನಿಂತಾರೋ ಅಲ್ಲಿ ನಿಂತ್ಬಿಟ್ರೆ ಮುಂದೆ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ skincare ವಿಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಆವಾಗಲೇ ಈ ಒಂದು ಸ್ಕಿನ್ ಕೇರನ್ನು ನೀವು ನಿಮ್ಮ ಸ್ಕಿನ್ಗೆ ನೀವು ಮಾಡ್ಕೋಬೋದು. ಆಮೇಲೆ ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ವಿಡಿಯೋನ ಹೊಸದಾಗಿ ಬಂದು ವಿಡಿಯೋ ನೋಡ್ತಿರ್ತೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿಯಾಗಿರೋಂಥ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೋಸ್ಕರ ಬರ್ತಾ ಇರ್ತಾವು. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಲ್ಲೇ ನಿಂತಿರೋ ಅಲ್ಲೇ ಸ್ಟ್ರಕ್ ಆಗಿ ನಿಂತಿರುವಂಥ ನಂಬರನ್ನು ಚೂರು ಮುಂದೆ ಹೋಗೋ ಮುಂದೆ ತೊಗೊಂಡು ಹೋಗುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮ ಹತ್ರ ಐತಿ. ದಯವಿಟ್ಟು ಆ ಸಬ್ಸ್ಕ್ರೈಬರ್ ನಂಬರನ್ನು ಮುಂದೆ ತೊಗೊಂಡು ಹೋಗ್ರಿ ಅಂತ ಅಂತ ಹೇಳೋದು ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡ್ರಿ, ನೀವು ನಾನು ಹೇಳಿದ್ದೆ ನಿಮ್ಗೆ ಈ ಹೂವನ್ನು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಹೇಳಿದ್ದೆ. ಆದ್ರೆ ಒಬ್ಬರು ನಿನ್ನೆ ನನಗೆ ಫೋನ್ ಮಾಡಿದರು. ಯಾವುದಕ್ಕಪ್ಪ ಅಂತ ಅಂದ್ರೆ ನಾನು ಸೋಪು, ಆಯಿಲು, ಪೌಡ್ರು ಅಷ್ಟನ್ನು ನಾನು ಈಗ ಆರ್ಡ್ರ್ ತೊಗೊಳಕ್ಕೆ ಕುಂತೀನಿ. ಅಷ್ಟ್ರಿಗೂ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಭಾಳ ಜನ ಕಳಿಸಿನೂ ಕೊಟ್ಟಿದ್ದೀನಿ. ಇನ್ನೊಂದಷ್ಟು ಜನ ಇನ್ನೊಂದಷ್ಟು ಆರ್ಡ್ರಸ್ಸು ರೆಡಿನೂ ಆಗಿದ್ದಾವು. ಅವ್ರು ನನಗೆ ಒಂದು ಸೋಪು ಆಯಿಲು ಬೇಕು ಅಂತ ಅಂತ ಹೇಳಿದ್ರೆ ನನಗೆ ಫೋನ್ ಮಾಡಿದರು. ಅವ್ರು ಹೇಳಿದರು, ಇಲ್ಲ ನೀವು ಹೇಳುವಂಥ ಎಲ್ಲ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡ್ತಿದ್ದೀವಿ, ನಿಮ್ಮ ಒಂದು ಬಂಕ್ ಪೌಡ್ರನ್ನ ನಾವು ಯೂಸ್ ಮಾಡಕೊಂತೀವಿ. ಮೊದಲಿಗೆ ಭಾಳಷ್ಟು ಭಾಳಷ್ಟು ಕಪ್ಪಗಾಗಿತ್ತು ನಮ್ಮ ನನ್ನ ಬಂಕು, ಈಗ ಸ್ವಲ್ಪ ಲೈಟ್ ಆಗೈತಿ, ಭಾಳನೇ ಕಪ್ಪಿಗಿತ್ತು ಅವಾಗ, ಈಗ ಒಂದು ಸ್ವಲ್ಪ ಲೈಟ್ ಆಗೈತಿ ಅಂತ ಅಂತ ಹೇಳಿ ಅಂತ ಅವ್ರು ಹೇಳಿದರು. ಅವಾಗ ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ನೀವು ಹೇಳುವಂಥ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡ್ತಿದ್ದೀವಿ, ಈ ಒಂದು ಹೊನ್ನಂಬ್ರಿ ಹೂವು ಅಥವಾ ಹೊನ್ನರ್ಕೆ ಹೂವು, ಸುವರ್ಣ ಪುಷ್ಪ ಏನಂತೀರೋ ಇದನ್ನು ನಾವು ತೊಗೊಂಡು ಬಂದು ಅದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿನಿ, ಪೌಡ್ರ್ ಮಾಡಿ ಇಟ್ಕೊಂಡು ಪ್ರತಿದಿನ ನಾನು ಯೂಸ್ ಮಾಡಾಕೊಂತೀನಿ ಅಂತ ಅಂತಂದ್ರು ಅವರು. ಅವಾಗ ನಾನು ಕೇಳಿದೆ ಅವರಿಗೆ, ಹೆಂಗೆ ಅದನ್ನ ಪೌಡ್ರ್ ಮಾಡಿದ್ರಿ ನೀವು ಅಂತ ಅಂದೆ. ಅವ್ರು ತೊಗೊಂಡು ಬಂದೆ, ಚೆನ್ನಾಗಿ ಒಣಗಿಸಿದೆ, ಪೌಡ್ರ್ ಮಾಡಿ ಇಟ್ಕೊಂಡಿನಿ ಅಂತ ಅಂದರು. ಇಲ್ಲೇ ನಾವು ಮಾಡೋ ತಪ್ಪು ಸ್ವಲ್ಪನೂ ಈ ಒಂದು ಆಯುರ್ವೇದಿಕ್ ಅಂತ ಏನೈತಿ ಇದ್ರೊಳಗೆ ಸ್ವಲ್ಪನೂ ಆ ಕಡೆ ಆ ಕಡೆ ಈ ಕಡೆ ಆದ್ರೂ ಸ್ವಲ್ಪ ರಿಸಲ್ಟ್ ಕೊಡೋದು ಭಾಳನೇ ಲೇಟ್ ಆಗುತ್ತೆ. ಒಂದು ಸರ್ತಿ ರಿಸಲ್ಟ್ ಬರ್ದೇನೂ ಇರ್ಬೋದು, ಯಾಕಂದ್ರೆ ನಾವು ಅದನ್ನು ಸರಿಯಾಗಿ ಯೂಸ್ ಮಾಡದೇ ಇದ್ದಾಗ. ಅದಕ್ಕೋಸ್ಕರ ನಾನು ಇವತ್ತು ಅದನ್ನ ಯಾವ ರೀತಿ ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಹುರಿಬೇಕು, ಅದನ್ನು ಯಾವ ರೀತಿ ನಾವು ಹಚ್ಕೋಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಈಗ ಹುರಿದಿರುವಂಥ ಒಂದಷ್ಟು ನಿಮ್ಗೆ ತೋರ್ಸೋದಕ್ಕೋಸ್ಕರ ಇವನ್ನ ಹಂಗೆ ಇಟ್ಟೆ ನಾನು. ನಾನು ಇದನ್ನ ಬಂಗ್ ಪೌಡ್ರಿಗೂ ಕೂಡ ನಾನು ಇದನ್ನ ಹಾಕ್ತೀನಿ. ಇವನ್ನ ತಂದು ನಾನು ಎಲ್ಲಿ ಸಿಕ್ಕರೂ ಬಿಡೋಂಗಿಲ್ಲ, ತೊಗೊಂಡು ಬಂದು ಇಲ್ಲಿ ಅಂದ್ರೆ ಇನ್ನೂ ಒಂದು ಇಲ್ಲಿ ಟಿಪ್ಸ್ ಹೇಳ್ಬೇಕಂದ್ರೆ, ಇದನ್ನ ಬಿಸಿಲಲ್ಲೇ ನೀವು ಒಣಗಿಸ್ಬಾರ್ದು. ಈ ಹೂವನ್ನು ತೊಗೊಂಡು ಬಂದು ಬಿಸಿಲಲ್ಲಿ ಒಣಗಿಸೋ ಹಾಗಿಲ್ಲ, ಇದನ್ನು ನೆರಳಲ್ಲೇ ನೀವು ಒಣಗಿಸ್ಬೇಕಾಗತ್ತೆ. ಎಲ್ಲಾದರೂ ಒಂದು ಕಡೆ ಕೆಳಗೊಂದು ಏನಾದರೂ ಹಸಿ ಅದ್ರ ಮೇಲೆ ಒಂದು ತೆಳ್ಳಗಿರುವಂಥ ಬಟ್ಟೆನ ಹಾಕಿ ನೀವು ಕೈ ಬಿಟ್ಬಿಟ್ರೆ ಅಂದ್ರೆ ಚೆನ್ನಾಗಿ ತನ್ನ ಪಾಡಿಗೆ ತಾವು ಒಣಕೊಂತೈತಿ. ಇದನ್ನ ಹೂವು ತೊಗೊಂಡು ಬಂದು ಅದರಲ್ಲಿಂದ ಎಲೆ ಕಡ್ಡಿ ಎಲ್ಲನೂ ಬಿಡಿಸಿ ಬರೀ ಹೂವನ್ನು ನಾವು ಸಪ್ರೇಟ್ ಮಾಡಿಕೊಂಡು ಒಣಗಕ್ಕೆ ಹಾಕಬೇಕು. ಒಣಗಿದ ಮೇಲೆ ನಾವು ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ನಾವು ಈಗ ತೋರಿಸ್ತೀನಿ ನಾನು ಯಾವ ರೀತಿ ಹುರ್ಕೋಬೇಕು ಅಂತ ಹೇಳೋದು. ಆ ರೀತಿ ಚೆನ್ನಾಗಿ ಹುರ್ಕೊಂಡು ಇದನ್ನ ಪೌಡ್ರ್ ಮಾಡಿ ಇಟ್ಕೋಬೇಕು. ನಂತರ ನಾನು ಹೇಳ್ತೀನಿ ಅದನ್ನ ಹೆಂಗೆ ಯೂಸ್ ಮಾಡೋದು ಅಂತ ಅಂತ ಹೇಳೋದು. ಹುರಿದು ಇದನ್ನ ಯಾವ ರೀತಿ ಪೌಡ್ರ್ ಮಾಡಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಯಾಕಂತ ಅಂದ್ರೆ ಇದನ್ನ ಜಾಸ್ತಿ ಕಪ್ಪಾಗೋವರೆಗೂ ಹುರಿಬಾರ್ದು, ನಾವು ಜಾಸ್ತಿ ಒಂದು ರೀತಿ ಲೈಟಾಗಿ ಘಮ ಬರ್ತಿರ್ತೈತೆ, ಆ ರೀತಿ ನಾವು ಇದನ್ನ ಹುರಿಬೇಕು. ಆ ರೀತಿ ನೀವು ಹುರ್ಕೊಂಡು ಇದನ್ನ ಯೂಸ್ ಮಾಡ್ಬೇಕಾಗತ್ತೆ. ನಾವು ಸುಮ್ಮ ಸುಮ್ಮನೆ ನಾವು ತೊಗೊಂಡು ಬಂದ್ವಿ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅದು ಹುರಿಯೋದು ಮತ್ತು ಪೌಡ್ರ್ ಮಾಡೋದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಯಾಕಂತಂದ್ರೆ ಹೋದ ಸರ್ತಿ ನಾನು ಹೇಳಿದ್ದೆ ಅದನ್ನ ತೊಗೊಂಡು ಬಂದು ಹುರಿದು ನೀವು ಯೂಸ್ ಮಾಡ್ಕೋರಿ ಅಂತ ಹೇಳಿದ್ದು. ಆದರೆ ಅದು ಭಾಳಷ್ಟು ಜನರಿಗೆ ಗೊತ್ತಾಗದೇ ಇರ್ಬೋದು, ಆಮೇಲೆ ವಿಡಿಯೋ ನೋಡದೇ ಇರೋರ್ಗು ಇದೊಂದು ಯೂಸ್ ಆಗುತ್ತೆ ವಿಡಿಯೋ ಅಂತ ಹೇಳಂದು ನಾನು ಎರಡೂ ಮಾಡಿದ್ದೀನಿ. ಇಲ್ಲಿ ಹೇಳು ಹೇಳಿದ್ದೀನಿ ನಿಮ್ಗೆ ಅದನ್ನ ವಿಡಿಯೋನ ನಾನು ಹುರಿದು ಮತ್ತು ಪೌಡ್ರ್ ಮಾಡಿ ನಾನು ತೋರಿಸಿದ್ದೀನಿ. ಆಮೇಲೆ ಇದ್ರದ್ದು ಹುರಿಯೋದ್ರಿಂದ ಏನು ಬೆನಿಫಿಟ್ಸ್ ಐತಿ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ.
ನೈಸರ್ಗಿಕವಾಗಿ ಸಿಗುವಂಥ ಹೂವನ್ನು ನಾವು ದಾರಿಯಲ್ಲಿ ಹೋಗ್ತಾ ಆ ಕಡೆ ಈ ಕಡೆ ಹೋಗ್ತಾ ಹೋಗ್ತಾ ದಾರಿ ದಾರಿಯಲ್ಲೇ ಬೆಳೆದಿರುವಂಥ ಈ ಹೂವನ್ನು ನಾವು ತೊಗೊಂಡು ಬಂದು ಚೆನ್ನಾಗಿ ಒಂದು ಸ್ವಲ್ಪ ನೆರಳಲ್ಲೇ ಒಣಗಿಸ್ಕೊಂಡು ಈ ರೀತಿ ನಾವು ಬಹಳಷ್ಟು ದಿನ ಆಯಿತು ಈ ಹೂವನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ಈ ಬಂಗಿಗೋಸ್ಕರನೂ ಈ ಪೌಡ್ರನ್ನ, ಈ ಒಂದು ಹೂವಿನ ಪೌಡ್ರನ್ನ ನಾನು ಹಾಕ್ತೀನಿ. ಆದ್ರೆ ಇದನ್ನು ಯಾವ ರೀತಿ ಬಳಸೋದು ಕರೆಕ್ಟಾಗಿ ಅನ್ನೋ ಒಂದು ಮೆಥಡ್ ಗೊತ್ತಿಲ್ಲದೆ ಇರೋದಕ್ಕೋಸ್ಕರ ಇವತ್ತು ನಾನು ಈ ಪೌಡ್ರನ್ನ ಯಾವ ರೀತಿ ಮಾಡೋದಂತ ಅಂತ ಹೇಳಿ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ಒಂದಿಬ್ಬರು ಹೇಳಿದ್ರು ನನಗೆ ಈ ಹೂವನ್ನು ತೊಗೊಂಡು ಬಂದು ನಾವು ಪೌಡ್ರ್ ಮಾಡ್ಕೊಂಡು ಯೂಸ್ ಮಾಡ್ಕೊತೀವಿ ಅಂತ ಅಂತ ಹೇಳಂದು. ಆದ್ರೆ ಅವರು ಯಾವ ರೀತಿ ಮಾಡಕ್ಕುಂತಾರ ಅಂದ್ರೆ ಸುಮ್ಮನೆ ತೊಗೊಂಬರ್ತಾರೆ, ಅದನ್ನು ಪೌಡ್ರ್ ಮಾಡಿ ಇಟ್ಕೊತಾರೆ. ಆದರೆ ಇದನ್ನ ಹಾಗೆ ಪೌಡ್ರ್ ಮಾಡಿದರೆ ಇದು ಹಾಳಾಗೋ ಚಾನ್ಸಸ್ ಭಾಳ ಇರುತ್ತೆ ನಮ್ಗೆ. ಅದಕ್ಕೋಸ್ಕರ ಇದನ್ನ ನಾನು ಹೂ ತೊಗೊಂಡು ಬಂದು ಚೆನ್ನಾಗಿ ಕಡ್ಡಿ ಎಲೆ ಏನೈತೆ ಎಲ್ಲನೂ ಬಿಡಿಸಿ ನಂತರ ಇದನ್ನ ನೆರಳಲ್ಲೇ ನಾನು ಇದನ್ನ ಒಣಗಿಸ್ಕೊಂಡಿದ್ದೀನಿ. ನೋಡ್ರಿ, ಈ ರೀತಿಯಾಗಿ ಚೆನ್ನಾಗಿ ಒಣಗೈತಿದು. ಇದನ್ನು ಯಾವ ರೀತಿ ನಾವು ಹುರಿದು ನಾವು ಪೌಡ್ರನ್ನ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ನಾನು ಇದನ್ನು ಈ ಒಂದು ಇಷ್ಟು ಹೂವನ್ನ ಇದಕ್ಕೆ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂವು ಅಂದರೆ ನಾನು ಅಷ್ಟು ಹುರ್ಕೊಂಡ್ಬಿಡ್ತೀನಿ. ಯಾಕಂತ ಅಂದರೆ ಇದು ಹಂಗೆ ಇಟ್ಟರೆ ಇವು ಇವು ಹೂವು ಒಣಗಿರೋದ್ರಿಂದ ನಮಗೇನು ಹಾಳಾಗಂಗಿಲ್ಲ. ಆದರೆ ಈ ಒಣಗಿರೋ ಹೂವನ್ನು ನಾವು ಪೌಡ್ರ್ ಮಾಡಿದಾಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಹೂವು ಏನಿರ್ತೈತಿ ಹಾಗೆ ಇಟ್ಟಿರ್ತೀನಿ ನಾನು. ಬೇಕಂದಾಗ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಪೌಡ್ರ್ ಮಾಡಿ ಈ ಬಂಗು ಪೌಡ್ರಿಗೆ ಹಾಕ್ತೀನಿ ಅಂತನಲ್ಲ, ಅದಕ್ಕೆ ನಾನು ಇದನ್ನ ಹಾಕ್ಕೊತೀನಿ. ಈಗ ನಾನು ನೋಡಿರಿ, ಒಂದು ಸರ್ತಿ ಒಂದು ಬ್ಯಾಚ್ ಒಂದಷ್ಟು ಹುರಿದು ಮತ್ತು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದು ಖಾಲಿಯಾಗಿತ್ತು, ಹಾಗೆ ನಾನು ಅದನ್ನ ಪೌಡ್ರ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನಿಮಗೂ ಇದೊಂದು ವಿಡಿಯೋ ಆಗುತ್ತಾ ಅಂತೇಳಿ ಇಲ್ಲಿ ನಾನು ವಿಡಿಯೋ ಮಾಡ್ಕೊತಿದ್ದೀನಿ. ಇಷ್ಟು ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿದ್ನಲ್ಲ, ಒಣಗಿಸಿಟ್ಕೊಂಡಿದ್ನಲ್ಲ, ಅದನ್ನು ನನಗೆ ಬಿಸಿ ಮಾಡ್ಕೊತೀನಿ. ಬಿಸಿ ಅಂದರೆ ಎಲ್ಲಿ ಮಾಡೋಣಪ್ಪ, ಇದು ಒಂಥರ ಲೈಟಾಗಿ ಘಮ ಬರ್ತದೆ ನಮ್ಗೆ. ಅಲ್ಲಿವರೆಗೂ ನಾವು ಈ ಒಂದು ಹೂವನ್ನು ಹುರ್ಕೋಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯ ಹೂವು ಕಪ್ಪಾಗಬಾರ್ದು, ಆ ರೀತಿ ನಾವಿದನ್ನ ಹುರ್ಕೋಬೇಕು. ನಾವು ಒಂದು ಲಾಸ್ಟ್ ವೀಡಿಯೋಳಗೂ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆಯಲ್ಲಿ ಈ ಒಂದು ಹೂವನ್ನು ಹಾಕಿ ಒಂದು ಆರು ದಿನ ನೀವು ಬಿಸಿಲಲ್ಲಿಟ್ಟು ಪ್ರತಿದಿನ ಇದನ್ನ ನೈಟ್ ನೀವು ಮಲಗುವಾಗ ಹಚ್ಬೋದು, ಇಲ್ಲ ಬೆಳಗ್ಗೆನೂ ಹಚ್ಬೋದು, ಮಧ್ಯಾಹ್ನ ಹಚ್ಬೋದು ಅಂತಾನು ನಾನೊಂದು ವಿಡಿಯೋ ಹಾಕಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ನೋಡ್ಬೋದು. ಆಮೇಲೆ ಈ ಒಂದು ಹೂವಿನಿಂದ ಅಂದರೆ ಫ್ರೆಶ್ ಆಗಿ ಸಿಕ್ಕಿರುವಂಥ ಹೂವಿನಿಂದ ನಾವು ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡ್ಕೋಬೋದು ಅಂತಾನು ಹೇಳಿದ್ದೀನಿ. ಇದು ಒಂದು ನೈಸರ್ಗಿಕವಾಗಿರೋದ್ರಿಂದ ನಮ್ಮ ಸ್ಕಿನ್ಗೂ ಒಳ್ಳೆಯದು. ಆಮೇಲೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಇರೋದ್ರಿಂದ ನಾವು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನಾವು ಇದನ್ನ ಬಂಗಿದ್ದೋರಷ್ಟೇ ಅಂತ ಅಲ್ಲ, ನಮ್ಮ ಸ್ಕಿನ್ ಸ್ಕಿನ್ ಟೋನ್ ಚೆನ್ನಾಗಿ ಆಗೋದಕ್ಕೋಸ್ಕರನೂ ಆಗ್ಬೋದು. ಆಮೇಲೆ ಕಪ್ಪು ಕಲೆಗಳು ಇರ್ತಾವೆ, ಬಂಗ್ ಅಂತ ಅಷ್ಟೇ ಅಲ್ಲ, ಕಪ್ಪು ಕಲೆ ಇರ್ತೈತಿ, ಅನ್ಯವನ್ ಸ್ಕಿನ್ ಟೋನ್ ಇರ್ತೈತಿ, ಅದನ್ನೆಲ್ಲನೂ ಹೊಡೆದು ಹೊಡೆದು ಹಾಕುವಂಥ ಶಕ್ತಿ ಈ ಒಂದು ನಮ್ಮ ಹೊನ್ನಂಬ್ರಿ ಹೂವಿಗೆ ಐತಿ. ಅದಕ್ಕೋಸ್ಕರ ಆ ಕಡೆ ಈ ಕಡೆ ಅಕ್ಕಪಕ್ಕ ರೋಡ್ನಲ್ಲಿ ಹೋಗುವಾಗ ಈ ಹೂ ಸಿಕ್ಕರೆ ದಯವಿಟ್ಟು ಬಿಡಕ್ಕೆ ಹೋಗ್ಬೇಡ್ರಿ. ನೀವು ತೊಗೊಂಡು ಬಂದು ಇದನ್ನು ಒಣಗಿಸಿ, ನೀವು ಎಷ್ಟು ದಿನ ಬೇಕಿದ್ರೂ ಅಷ್ಟು ದಿನ ಇಡ್ಬೋದು ಇದನ್ನ ಒಣಗಿಸಿ. ಅದರ ಪೌಡ್ರ್ ಮಾಡ್ಬೇಕಾದ್ರೆ ಮಾತ್ರ ಈ ರೀತಿ ನಾವು ಹುರ್ಕೊಂಡು ಪೌಡ್ರ್ ಮಾಡ್ಬೇಕಾಕತಿ. ಇಲ್ಲಿ ನೋಡ್ರಿ, ಒಂದು ಒಂದು ಲೈಟಾಗಿ ನಮಗೀಗ ಘಮ ಬರಾಗುಂತೈತಿ. ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಒಂದು ಸ್ವಲ್ಪ ಲೈಟಾಗಿದ್ದು ಘಮ ಬರೋವಾಗ ನಾವು ಇದನ್ನ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ನಾವು ಈಗ ಏನು ಮಾಡಬೇಕು ಅಂತ ಅಂತ ಹೇಳಂದು ಹೇಳ್ತೀನಿ. ಇದ್ರೊಳಗೆ ಬೇರೆ ಏನೂ ನೀವು ಹಾಕೋದು ಬೇಡ, ಬರೀ ಇದನ್ನಷ್ಟೇ ನೀವು ಪೌಡ್ರ್ ಮಾಡ್ಕೊಂಡ್ರೆ ಸಾಕು. ಬರೀ ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ನಾನು ಇದನ್ನ ಹುರಿದಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಆರಿಸಿದ್ದೀನಿ. ಹಾಗೆ ನಾವು ಡೈರೆಕ್ಟಾಗಿ ಬಿಸಿ ಬಿಸಿ ಇರ್ತಾನೆ ಇದ್ರೊಳಗೆ ಹಾಕಿದ್ರೆ ಏನಾಗತ್ತೆ, ಇದು ಪೂರ್ತಿಯಾಗಿ ಸಣ್ಣಗೆ ಪೌಡ್ರ್ ಆಗಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆರಿಸ್ಕೊಂಡು ಆದಮೇಲೆ ನಾವು ಇದನ್ನ ಪೌಡ್ರ್ ಮಾಡ್ಬೇಕಾಕತಿ. ಪೌಡ್ರ್ ಅಂದರೆ ಅದು ಪೂರ್ತಿಯಾಗಿ ಸಣ್ಣದಾಗಿರುವಂಥ ಹಿಟ್ಟು ಆಗುತ್ತಲ್ಲ, ಆ ರೀತಿ ಆಗಂಗಿಲ್ಲ. ಸ್ವಲ್ಪ ಕೈಗೆ ಒಂದು ಸ್ವಲ್ಪ ಇದು ಹತ್ತತ್ತೆ ನಮಗಿದು ಪೌಡ್ರು, ಹಂಗೆ ಅಷ್ಟಿದ್ರೆ ಅಷ್ಟಿರುತ್ತೆ. ಇದು ಪೂರ್ತಿಯಾಗಿ ಸಣ್ಣಗಾಗಂಗಿಲ್ಲ. ನೋಡ್ರಿ, ಈ ರೀತಿ ನೋಡಿ, ಇಷ್ಟೊಂಡ ಹೂವಿತ್ತು, ಒಂದಿಷ್ಟೇ ಒಂದು ರುಬ್ ಒಂದು ಪೌಡ್ರ್ ಮಾಡಿದ್ಮೇಲೆ ಒಂದಿಷ್ಟೇ ಇಷ್ಟು ಪೌಡ್ರ್ ಆಗೈತಿ ಇದು. ಇದನ್ನು ನಾನೀಗ ಸೋಸ್ಕೊತೀನಿ. ಇದನ್ನು ಒಂದು ಎರಡು ಸಾರಿ ನಾವು ಇದನ್ನ ಸೋಸ್ಕೋಬೇಕಾಕತಿ. ಅಂದರೆ ಒಂದು ಸರ್ತಿ ಸೋಸ್ಕೊಂಡಾದ್ಮೇಲೆ ಮತ್ತೆ ಮತ್ತೆ ಒಂದು ಸರ್ತಿ ಇದನ್ನ ನಾವು ಸೋಸ್ಕೋಬೇಕಾಕತಿ. ಸೋಸ್ಕೊಂಡು ಇದು ಮೇಲೆ ಏನು ಬಂದಿರ್ತೈತಿ ಈ ತರಿನ ನಾವು ಹಂಗೆ ಚೆಲ್ಲೋ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ಸರ್ತಿ ಇದನ್ನ ನಾವು ಮಿಕ್ಸಿ ಹಾಕೋಬೇಕಾಗತ್ತೆ. ಮಿಕ್ಸಿ ಹಾಕೊಂಡಾಗ ಮತ್ತೆ ಇದರಲ್ಲಿ ಪೌಡ್ರ್ ಬರುತ್ತೆ ನಮಗೆ. ಒಂದೇ ಸರ್ತಿಗೆ ಜಲ್ಲಿಸಿ ಚೆಲ್ಲಕ್ಕೆ ಹೋಗ್ಬೇಡ್ರಿ. ಮತ್ತೊಂದು ಸರ್ತಿ ಇದನ್ನ ಮಿಕ್ಸಿ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರನ್ನ ತಕ್ಕೊಂಡಾದ್ಮೇಲೆ ಅದ್ರ ಮೇಲಿನ ತರಿನ ನೀವು ಚೆಲ್ಬೋದು. ಇಲ್ಲಿ ನೋಡ್ರಿ, ಎಲ್ಲನೂ ನಾನು ಸೋಸ್ಕೊಂಡು ಇಷ್ಟು ಪೌಡ್ರ್ ನನಗೆ ಇಲ್ಲಿ ಬಂದೈತಿ. ಎರಡು ಸರ್ತಿ ಸೋಸಿದ ಮೇಲೆ ಬರೀ ಇದನ್ನ ಹೆಂಗೆ ಯೂಸ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ.
ನೋಡ್ರಿ, ಇಷ್ಟನ್ನು ಹುರಿದು ನಾನು ಎಷ್ಟು ತೊಗೊಂಡು ತೋರಿಸಿದೆ ನಾನು ನಿಮ್ಮ ಮಿಕ್ಸಿ ಒಳಗೆ ಎಷ್ಟೋ ಕೊಂಡ ಇತ್ತು ಹೂವು, ಒಂದು ಪೂರ್ತಿ ಒಂದು ಮಿಕ್ಸಿ ಹಾಕಿದ ಮೇಲೆ ಒಂದು ಸ್ವಲ್ಪ ಇಷ್ಟು ಬಿಟ್ಟು ಪೂರ್ತಿಯಾಗಿ ಹಾಕಿದ್ದೀನಿ. ಅದನ್ನು ಬಂದು ಅದನ್ನು ಪೌಡ್ರ್ ಮಾಡಿದಾಗ ಬಂದಿರುವಂಥ ಪೌಡ್ರು ಒಂದಿಷ್ಟೇ ಇಷ್ಟು, ಅದನ್ನು ಪೂರ್ತಿ ಜಲಿಸ್ಕೊಂಡು ತೋರಿಸ್ಕೊಂಡಿನಿ ತೋರಿಸಿದ್ದೀನಿ ನಾನು. ಜಲಿಸಿ ಒಂದು ಏರ್ ಕಂಟೈನರ್ ಡಬ್ಬಾದಾಗ ಹಾಕಿದ್ನ ಇಡ್ಬೇಕು ನೀವು. ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿರುವಂಥ ಸಣ್ಣ ಸಣ್ಣ ಡಬ್ಬಾಗ ಹಾಕ್ಕೊಂಡು ತೆಗೆದಿಟ್ಕೋರಿ. ತೆಗೆದಿಟ್ಕೊಂಡು ಇದನ್ನು ನಾನು ಚುಟಿಕೆ ಚುಟಿಕೆ ಈ ರೀತಿ ನೀವು ಪೌಡ್ರ್ ಮಾಡಿಕೊಂಡು ಒಂದು ಡಬ್ಬದಾಗ ಹಾಕಿಟ್ಕೋರಿ. ಬೇಕು ಬೇಕಂದಾಗ ಸ್ವಲ್ಪ ಸ್ವಲ್ಪ ನೀವು ನಿಮಗೂ ಕೈ ಹಾಕೋದು, ಆಮೇಲೆ ಹಸಿ ಕೈಯನ್ನು ಅದರಲ್ಲಿ ಎದ್ದೋದು ಮಾಡೋಕೆ ಹೋಗ್ಬೇಡ್ರಿ. ಅಂದ್ರೆ ಭಾಳಷ್ಟು ದಿನ ನಮಗೆ ಅದು ತಾಳಿಕೆ ಬರಬೇಕು ಅಂತ ಅಂದ್ರೆ ನಾವು ಈ ರೀತಿ ನಾವು ಅದಕ್ಕೆ ಯಾವುದೇ ರೀತಿ ನಾವು ಪ್ರಿಸರ್ವೇಟಿವ್ ಹಾಕಿರಂಗಿಲ್ಲ. ಅದಕ್ಕೋಸ್ಕರ ಅದು ಭಾಳಷ್ಟು ದಿನ ತಾಳಿಕೆ ಬರ್ಬೇಕು ಅಂದ್ರೆ ನಾವು ಅಷ್ಟೇ ಜೋಪಾನವಾಗಿ ಅದು ನೋಡ್ಕೋಬೇಕಾಕತಿ. ನಾನಂತೂ ಈ ಬಂಕ್ ಪೌಡ್ರಿಗೆ ಹಾಕೋಬೇಕಾರೆ ಅಷ್ಟೇ ಅಳತೆ ಮಾಡಿ ಹಾಕ್ತೀನಿ ನಾನು. ಅಂದ್ರೆ ಎಷ್ಟು ಪೌಡ್ರಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಅಳತೆ ಮಾಡಿ ಹಾಕ್ತೀನಿ. ಗ್ರಾಮ್ಗಟ್ಟಲೆ ನಾನು ಲೆಕ್ಕ ಮಾಡಿ ಹಾಕ್ತೀನಿ. ಯಾಕಂತ ಅಂದ್ರೆ ಎಲ್ಲವೂ ಒಂದು ಪವರ್ಫುಲ್ ಆಗಿರುವಂಥ ಪೌಡ್ರುಗಳಾಗಿರೋದ್ರಿಂದ ನಾನು ಅಷ್ಟಷ್ಟು ಗ್ರಾಮಿಗೆ ಲೆಕ್ಕ ಮಾಡಿ ಅಷ್ಟಷ್ಟು ತಕ್ಕನಾಗಿ ಅಳತೆ ಮಾಡಿ ಹಾಕ್ತೀನಿ. ಈಗ ಇದನ್ನ ಪೌಡ್ರ್ ನಾನು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳಿ ಹೇಳ್ತೀನಿ. ಈ ಪೌಡ್ರ್ ನಾನು ತೊಗೊಂಡಿನಲ್ಲ, ಇಷ್ಟು ರೀತಿ ನೀವು ಪೌಡ್ರ್ ಮಾಡಿ ಇಟ್ಕೋರಿ. ಚೆನ್ನಾಗಿ ಒಂದು ಸ್ವಲ್ಪ ಹದವಾಗಿ ಹುರಿರಿ, ಘಮ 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 ಅಂತ ಅದು ಒಂದು ರೀತಿ ಘಮ ಐತಿ, ಎಷ್ಟು ಚೆನ್ನಾಗಿ ಪರಿಮಳ ಬರ್ತೈತೆ ಅಂತ ನೀವು ಹುರಿಯೋಬೇಕಾದ್ರೆ ಗೊತ್ತಾಗುತ್ತೆ. ಲೈಟಾಗಿ ಅದು ಪರಿಮಳ ಬರೋ ಟೈಮಲ್ಲಿ ನೀವು ಏನು ಮಾಡಬೇಕು, ಅದನ್ನ ಆಫ್ ಮಾಡಿ ಒಂದು ಸ್ವಲ್ಪ ಆರಿಸ್ಕೋರಿ. ಆರಿಸ್ದೇನೆ ನಾವು ಮಿಕ್ಸಿ ಮಾಡಿದ್ರೆ ಏನಾಗುತ್ತೆ, ಪೌಡ್ರ್ ಚೆನ್ನಾಗಿ ಬರೋಂಗಿಲ್ಲ ನಮಗೆ. ಅದಕ್ಕೋಸ್ಕರ ಆರಿಸ್ಕೊಂಡಾದ್ಮೇಲೆ ಈ ರೀತಿ ಪೌಡ್ರ್ ಮಾಡ್ಕೋರಿ. ಪೌಡ್ರ್ ಮಾಡಿಟ್ಕೊಂಡು ಪ್ರತಿದಿನ ನೀವು ರಾತ್ರಿ ಮಲಗುವಾಗ ಒಂದು ಚುಟಿಗೆ, ನಿಮಗೆ ಜಾಸ್ತಿ ಬಂಗಿದ್ರೆ ಎಲ್ಲೈತೋ ನಿಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬಂಗಿದ್ರೆ ಜಾಸ್ತಿ ಪೌಡ್ರ್ ತೊಗೋರಿ, ಸ್ವಲ್ಪನೇ ಇದ್ರೆ ಸ್ವಲ್ಪನೇ ತೊಗೋರಿ. ತೊಗೊಂಡು ಇದಕ್ಕೆ ನಾನು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ತೊಗೋಬೇಕು. ಪ್ಯೂ ಪ್ಯೂರ್ ಆಗಿರುವಂಥದ್ದು ನೀವು ಕಲಬೆರಕೆ ಇರುವಂಥ ಕ ಕೊಬ್ಬರಿ ಎಣ್ಣೆನ ತೊಗೊಂಡ್ರೆ ಏನಾಗುತ್ತೆ, ಅದು ನಿಮಗೆ ಬೇಗನೆ ರಿಸಲ್ಟ್ ಕೊಡ್ಲಿ ಕೊಡ್ಲಿದ್ದಂಗೂ ಇರ್ಬೋದು. ಅದು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಮತ್ತು ಈ ಇದು ಏನೈತಿ ಇದನ್ನು ನಾವು ಚೆನ್ನಾಗಿ ಇದನ್ನ ನೋಡ್ರಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡು ನಮಗೆ ಎಲ್ಲೆಲ್ಲಿ ಬಂಗೈತು, ನಮಗೆ ಎಲ್ಲೆಲ್ಲಿ ಬಂಗೈತು ನಿಜ ಹೇಳ್ಬೇಕಂದ್ರೆ ನಾನು ಪ್ರತಿ ವಿಡಿಯೋ ಒಳಗೂ ಹೇಳ್ತೀನಿ, ನನಗೆ ಎಷ್ಟೊಂದು ಇತ್ತು ಅಂತ ಅಂದ್ರೆ ಬಂಗು ನಾನು ಅದನ್ನು ಹೆಂಗೆ ಹೇಳ್ಬೇಕಂತ ಗೊತ್ತಾಗಿಲ್ಲ. ನಾನು ನಿಜವಾಗ್ಲೂ ನಾನು ಮೊದಲಿಗೆಲ್ಲ ಫೋಟೋ ತೆಗೆದು ಇಟ್ಕೊಂಡಿದ್ದೆ ಅಂದ್ರೆ ನಿಮ್ಗೆ ನನ್ನ ಮುಖದ ಮೇಲಿರುವಂಥ ಬಂಗು ನೋಡಿ ನೀವು ದಂಗೆ ಆಗ್ತಿದ್ದರೆ ನಿಜ ಹೇಳ್ಬೇಕಂದ್ರೆ ಅಷ್ಟು ಕೊಂಡು ಬಂಗಿತ್ತು ನನ್ನ ಮುಖದ ಮೇಲೆ, ಪೂರ್ತಿ ಬ್ಲ್ಯಾಕ್ ಇತ್ತು ಫ್ರೆಂಡ್ಸ್. ಇದು ತೋರಿಸ್ತೀನಲ್ಲ, ಈ ರೀತಿಯಾಗಿ ನನಗೆ ಬ್ಲ್ಯಾಕ್ ಆಗಿತ್ತು. ಇದು ಈಗ ಹಚ್ಕೊಂಡಿನಲ್ಲ, ಈ ರೀತಿಯಾಗಿ ನನಗೆ ಫುಲ್ಲಾಗಿ ಮುಖ ತುಂಬ ಬ್ಲ್ಯಾಕ್ ಇತ್ತು, ಪೂರ್ತಿ ಬ್ಲ್ಯಾಕ್ ಇತ್ತು, ಇದೆಲ್ಲ ಇಷ್ಟು ಬ್ಲ್ಯಾಕ್ ಇತ್ತು. ಆಮೇಲೆ ಇಲ್ಲಿ ಮೂಗಿನ ಮೇಲೆ ನಿಮಗೆ ಎಲ್ಲೆಲ್ಲ ಐತು, ಒಟ್ಟು ಎಲ್ಲಿ ನಿಮಗೆ ಬಂಗೈತು, ನನಗೆ ಇಲ್ಲೆಲ್ಲ ಇಲ್ಲ ಖರೆ ಅಂದ್ರೆ ನಾನು ಇದು ಬೆದ್ ಬಿದ್ದು ಪೆಟ್ಟು ಮಾಡ್ಕೊಂಡ್ರು ಅಂತ ಒಂದು ಸ್ವಲ್ಪ ಕಪ್ಪಗೈತಲ್ಲಿ ಇಲ್ಲ ನನಗಿಲ್ಲ, ಅದ್ರದ್ದು ಬಂಗಲ್ಲ, ಅದು ಬಿದ್ದು ಕಪ್ ಬಿದ್ದು ನೋಡ್ಬೋದು, ನಿಮಗೆ ಕಾಣಿಸ್ತೈತೆ ಅನಿಸ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಕಪ್ಪು ಕಾಣಿಸ್ತೈತೆ ನಿಮ್ಗೆ, ಆದರೆ ಇದು ಬಂಗಲ್ಲ.
ಬಿದ್ದಾಗ ಅದು ಪೆಟ್ಟಾಗಿದ್ದು ಅಷ್ಟೇ ಬ್ಲ್ಯಾಕ್ ಆಗಿ ಕೂತ್ಕೊಂಡತ್ತದು. ಹಾಗಾಗಿ ಅದು ಬಂಗಲ್ಲ ಅದು. ಇಲ್ಲೆಲ್ಲ ನಿಮ್ಮ ಆಮೇಲೆ ಇಲ್ಲೆಲ್ಲ ಇರುತ್ತೆ ನಿಜ, ಇಲ್ಲೆಲ್ಲ ಇಲ್ಲ ನನಗೆ ನನಗೆ ಇಲ್ಲೂ ಇತ್ತು, ಇಲ್ಲಿಂದ ಹಿಡಿದು ಇಲ್ಲಿ ಮಠ ಇತ್ತು. ಆಮೇಲೆ ಈ ಕಡೆ ಇತ್ತು, ಈ ಕಡೆ ಅಷ್ಟೇ ಇತ್ತದು. ಒಂದು ಸೈಡ್ ಅಲ್ಲ ಅಲ್ಲ ಈ ಕಡೆ ರೈಟ್ ಸೈಡ್ಗೇನೋ ಇತ್ತು. ಅದನ್ನು ನಾನು ಯಾವಾಗ ಒಂದೇ ಒಂದು ಆಯುರ್ವೇದಿಕ್ ಒಂದು ಟ್ರೈ ಮಾಡ್ಕೊತ ಬರಕೊಂತ ಯಾವಾಗಿಂದ ಪೂರ್ತಿಯಾಗಿ ನಂಗೆ ನಿಜವಾಗ್ಲೂ ಕಡಿಮೆ ಆಕ್ಕೊಂತ ಬಂತು. ಒಬ್ಬರು ಅದೇ ಅಂತಾರೆ, ಈಗ ಎರಡು ತಿಂಗಳಾತ್ರಿ ಯೂಸ್ ಮಾಡೋಕ್ಕಂತೂ ಇನ್ನೂ ಒಂದು ಸ್ವಲ್ಪ ಐತಿ, ಕಡಿಮೆ ಆಗಿಲ್ಲ. ನಿಜ ಅದು ಅಷ್ಟು ಲಘುಕ್ಕೆ ಹೋಗಂಗಿಲ್ಲ, ಅಷ್ಟು ಬೇಗ ಹೋಗಂಗಿಲ್ಲ. ನಿಮಗೆ ನಾವು ಎಷ್ಟು ತಾಳ್ಮೆಯಿಂದ ನಾವು ಯೂಸ್ ಮಾಡ್ತೀವೋ ಅಷ್ಟು ನಮಗೆ ಅದರದ್ದು ರಿಸಲ್ಟ್ ಬರುತ್ತೆ ನೋಡ್ಬೋದು. ನನಗೆ ಇಲ್ಲೆಲ್ಲ ಇರಲಿಲ್ಲ ನಿಜ ಅಂದರೆ, ಇದು ಎಷ್ಟಿತ್ತು, ಇದಿಷ್ಟು ಪೂರ್ತಿಯಾಗಿ ಬ್ಲ್ಯಾಕ್ ಆಗಿತ್ತು, ಇದಿಷ್ಟು ಬ್ಲ್ಯಾಕ್ ಆಗಿತ್ತು. ನಾನು ಇದು ಜಾಸ್ತಿನೇ ಆತಿದ್ದು, ನನಗೆ ಸ್ವಲ್ಪನೇ ತೊಗೋಬೇಕಂದ್ರೆ ನಾನು ಜಾಸ್ತಿನೇ ಆತದು. ಇಷ್ಟನ್ನು ನಾವು ಪೋರ್ ಪೂರ್ತಿಯಾಗಿ ಈ ರೀತಿ ಹಚ್ಕೊಂಡು ನಾವು ರಾತ್ರಿ ಮಲಗುವಾಗ ಇದನ್ನ ಒಂದು ಸ್ವಲ್ಪ ಒಳ್ಳೆ ಒಂದು ಕೊಬ್ಬರಿ ಎಣ್ಣೆ ಒಳಗೆ ಹಚ್ಚಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಖಕ್ಕೆ ಅಪ್ಲೈ ಮಾಡಿ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದು ನಾವು ಮುಖ ತೊಳೆಯುಬೇಕಾದ್ರೆ ಒಂದು ಸ್ವಲ್ಪ ಮುಲೇಟಿ ಪೌಡ್ರ್ ಆಗಲಿ, ಇಲ್ಲ ನೀವು ಹಾಗೆ ನಾರ್ಮಲ್ ವಾಟ್ರಲ್ಲಾದರೂ ನೀವು ತೊಳ್ಕೊಬೋದು. ಮುಲೇಟಿ ಪೌಡ್ರ್ ಯೂಸ್ ಮಾಡೋದ್ರಿಂದ ಇನ್ನೂ ಒಳ್ಳೆ ಒಂದು ವಾಟ್ರ್ ಒಳ್ಳೆ ರಿಸಲ್ಟ್ ಸಿಗುತ್ತಾ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಮುಲೇಟಿ ಪೌಡ್ರಿಂದ ಒಂದು ಸ್ವಲ್ಪ ಮುಲೇಟಿ ಪೌಡ್ರನ್ನ ಕೈಲಿ ಹಾಕಿ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಮುಖ ತೊಳ್ಕೊರಿ ಅಂತ ಹೇಳೋದು. ಅದಕ್ಕೋಸ್ಕರ ಇಲ್ಲ ಅಂದ್ರೆ ನಾನು ಕೊಡುವಂಥ ಸೋಪಿಂದ ತೊಳೆದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. ಯಾಕಂತಂದ್ರೆ ನಾನು ಬಂಕ್ ಪೌಡ್ರನ್ನ ಅದರೊಳಗೆ ಯೂಸ್ ಮಾಡಿ ಅದ್ರೊಳಗೆ ಹಾಕಿ ನಾನು ಬಂಕ್ ಸೋಪನ್ನು ತಯಾರು ಮಾಡೋದ್ರಿಂದ ನೀವು ಬೇರೆ ಮುಲೇಟಿ ಪೌಡ್ರಿಂದ ಮುಖ ತೊಳೆಯೋ ಅವಶ್ಯಕತೆಯೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ನೀವು ಇದನ್ನ ಪ್ರತಿದಿನ ಈ ರೀತಿ ರಾತ್ರಿ ಹಚ್ಚಿ ಮಲಗಿ ಬೆಳಗ್ಗೆ ಎದ್ದು ಮುಖನ ತೊಳಿಬೇಕಾಕತಿ. ಸರಿಯಾಗಿ ಒಂದು ತಿಂಗಳು ಮಾಡಿರಿ ಫ್ರೆಂಡ್ಸ್, ಒಂದೇ ತಿಂಗಳು ಮಾಡಿರಿ, ಇದ್ರ ರಿಸಲ್ಟ್ ಏನು ಅಂತೇಳಿ ಅಂತ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನನ್ನ ಹತ್ರ ಬಂಕ್ ಪೌಡ್ರ್ ತೊಗೊಂಡವ್ರು ಇದನ್ನ ಯೂಸ್ ಮಾಡ್ಬೇಕಾ ಬೇಡ ಅಂತ ಅಂತ ಕೇಳೋಕೆ ಹೋಗ್ಬೇಡ್ರಿ. ನಿಜವಾಗ್ಲೂ ಆರಾಮಾಗಿ ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಐತಿ. ಈ ಒಂದು ವಿಡಿಯೋ ಯಾರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ರೆಮಿಡಿನ ಯಾರೂ ತಪ್ಪದೇನೆ ಯೂಸ್ ಮಾಡಿರಿ, ಬಹಳಷ್ಟು ಚೆನ್ನಾಗಿರುವಂಥ ಒಂದು ರೆಮಿಡಿ ಇದಾಗಿರ್ತೈತಿ. ನೈಸರ್ಗಿಕವಾಗಿ ಸಿಗುವಂಥ ಒಂದು ಹೂಗಳಲ್ಲಿ ಇಷ್ಟೆಲ್ಲ ಶಕ್ತಿ ಐತಿ ಅಂತ ಅಂದ್ರೆ ನಾವು ಯಾಕೆ ಇವನ್ನೆಲ್ಲ ತೊಗೊಂಡು ಬಂದು ಟ್ರೈ ಮಾಡ್ಬಾರ್ದು? ನಾವು ಒಂದು ರೂಪಾಯಿನೂ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಬರೀ ಈ ರೋಡ್ನಲ್ಲಿ ರೋಡ್ ಸೈಡಲ್ಲಿ ಹೋಗುವಂಥ ಹೂವನ್ನು ಹರ್ಕೊಂಡು ಬಂದು ಅದನ್ನು ಕ್ಲೀನ್ ಮಾಡಿ ಒಣಗಿಸಿ ಪೌಡ್ರ್ ಮಾಡಿ ಈ ರೀತಿ ನಮ್ಮ ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಇರುತ್ತೆ, ಎರಡನ್ನೂ ಮಿಕ್ಸ್ ಮಾಡಿ ಹಚ್ಕೊಂಡು ರಾತ್ರಿ ಎಲ್ಲ ಬಿಟ್ಟು ಬೆಳಿಗ್ಗೆ ಎದ್ದು ನಮ್ಮ ಮುಖ ತೊಳೆಯೋದ್ರಿಂದ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆ ಹೋಗುತ್ತಾ ಅಂತ ಅನ್ನೋದಾದ್ರೆ ಯಾಕೆ ನಾವು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಬಾರ್ದು? ಮಾಡಲೇಬೇಕಲ್ಲ, ಖಂಡ ಖಡಾಖಂಡಿತವಾಗಿ ಮಾಡಿರಿ. ಯಾರೆಲ್ಲ ಇನ್ನು ಏನೋ ನಾವು ಯೂಸ್ ಮಾಡೋಕೊಂತಿಲ್ಲಪ್ಪ, ನಾವು ಇದನ್ನೊಂದೇ ಯೂಸ್ ಮಾಡಿ ನೋಡೋಣ ಹಂಗಾರ ಅಂತ ಅಂದೇಳಿ ಚಾಲೆಂಜ್ ತೊಗೊಂಡು ಒಂದು ತಿಂಗಳ ಇದನ್ನ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಹೆಂಗೆ ಬಂತು, ಆಮೇಲೆ ಇದ್ರ ರಿಸಲ್ಟ್ ಏನೈತಿ ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಇದನ್ನ ಅಪ್ಲೈ ಮಾಡಿ ಆದಮೇಲೆ ಪ್ಯೂರಾಗಿಂತ ಕೊಬ್ಬರಿ ಎಣ್ಣೆ ತೊಗೋರಿ, ಆಮೇಲೆ ಇದನ್ನ ನೆರಳಲ್ಲಿ ಒಣಗಿಸ್ರಿ, ಸ್ವಲ್ಪ ಬಿಸಿ ಮಾಡ್ಕೋರಿ, ಹುರ್ಕೋರಿ, ಹುರ್ಕೊಂಡು ಯೂಸ್ ಮಾಡಿರಿ. ಆಮೇಲೆ ಇದನ್ನ ಇನ್ನೊಂದು ಹೇಳ್ಬೇಕಂದೆ ನಾನು, ಇದನ್ನು ಬಿಸಿ ಮಾಡೋದ್ರಿಂದ ಇದು ಏನಾಗ ಬಹಳಷ್ಟು ದಿನಗಳ ಕಾಲ ಹಾಳಾಗಂಗಿಲ್ಲ ಒಂದು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತ ಅಂದ್ರೆ ಇದನ್ನು ಹುರಿದು ನಾವು ಅಪ್ಲೈ ಮಾಡೋದ್ರಿಂದ ನಮಗೆ ಇನ್ನೂ ಒಳ್ಳೆಯ ಒಂದು ರಿಸಲ್ಟ್, ಡಬಲ್ ರಿಸಲ್ಟ್ ಇದು ನಮಗೆ ಕೊಡುತ್ತೆ. ಅದಕ್ಕೋಸ್ಕರ ಹುರಿದು ಡಬ್ಬ ತುಂಬ್ಕೊರಿ, ಪ್ರತಿದಿನ ಯೂಸ್ ಮಾಡಿರಿ. ಮತ್ತು ಮುಂದೆ ಇದೇ ರೀತಿಯಾಗಿರುವಂಥ ಒಂದು ಒಳ್ಳೆಯ ಹೋಮ್ ರೆಮಿಡಿಯಿಂದ ಬರ್ ತೊಗೊಂಡು ಬರ್ತೀನಿ ನಾನು. ಇದೇ ಪೌಡ್ರಿಂದಾನೇ ಇನ್ನೂ ಒಂದು ಒಳ್ಳೆ ಹೋಮ್ ರೆಮಿಡಿ ನಾನು ತೊಗೊಂಡ್ಬರ್ತೀನಿ ನಾನು ನೆಕ್ಸ್ಟ್. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ನಾನು ಹಾಕುವಂಥ ಒಳ್ಳೊಳ್ಳೆ skincare ಒಳ್ಳೊಳ್ಳೆ skincare ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾವೆ. ಅದಕ್ಕೋಸ್ಕರ ಆಲ್ ಬಟನ್ನ ಕ್ಲಿಕ್ ಮಾಡಿ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.